Hi friends, welcome back to serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯ ಶಾಂತಿನ ನಿಲ್ಲಿಸಿ ಎಲ್ಲ ಕ್ವಶನ್ಸು ಕೇಳ್ತಾ ಇರ್ತಾನೆ, ಹೇಗೆ ಆ ಮನೆ ಅಡ ಇಟ್ರಿ ಅಂತ ಎಲ್ಲ. ಆಗ ಬಂದು ರೋಹಿಣಿಗೋಸ್ಕರನೇ ಇಟ್ಟಿರೋದು ಅಂತ ಗೊತ್ತಾಗುತ್ತೆ. ಆಗ ಬಂದು ತಮ್ಮ ರವಿಗೆ ಮತ್ತು ಹೆಂಡತಿಗೋಸ್ಕರನೂ ಕೇಳ್ತಾನೆ. ಇವಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ, ಅದಕ್ಕೆ ಇವಳಿಗೆ ನಾನು ಅಂಗಡಿ ಇಟ್ಕೊಟ್ಟಿದ್ದೀನಿ, ಆ ದುಡ್ಡು ಏನಿದೆ ಅದು ಕೊಟ್ಬಿಡ್ತಾಳೆ, ಬಡ್ಡಿ ಕೂಡ ಅವಳೇ ಕಟ್ತೀನಿ ಅಂತ ಹೇಳಿದಾಳೆ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಹೌದಾ, ನನ್ನ ಹೆಂಡ್ತಿ ಮೀನಾ ಕೂಡ ತುಂಬ ಚೆನ್ನಾಗಿ ಹೂವು ಕಟ್ತಾಳೆ, ಮೀನಾ ನಿನಗೆ ಒಂದು 10 ಲಕ್ಷ ಸಾಕಲ್ವಾ, ನಿನಗೊಂದು 10 ಲಕ್ಷ ಸಾಕಲ್ವಾ, 20 ಲಕ್ಷ ಈ ಮನೆ ಮೇಲೆ ಎಕ್ಸ್ಟ್ರಾ ಇಸ್ಕೊಂಬಿಡೋಣ, ಇವಳಿಗೊಂದು ಅಂಗಡಿ ಅವನಿಗೊಂದು ರೆಸ್ಟೋರೆಂಟ್ ಮಾಡಿಕೊಟ್ಬಿಡೋಣ ಅಂತಾರೆ. ರೀ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಮೀನಾ ಕೇಳಿದ್ರೆ, ಹೌದು ಅಮ್ಮ, ನಿನಗೂ ತುಂಬ ಇಷ್ಟ ಅಲ್ವಾ ಹೂವು ಕಟ್ಟೋದು, ನಿನಗೂ ತುಂಬಾ ಈಸಿ ಆಗುತ್ತೆ ಅದಕ್ಕೆ ಅಂತ ಅಂತ ಹೇಳ್ತಾನೆ. ಆಗ ರೀ ನೀವೇನು ರೀ ಅಷ್ಟೆಲ್ಲ ಮಾತಾಡ್ತಾಯಿದ್ರು ಸುಮ್ಮನೆ ಇದ್ರೆ ಇನ್ನೇನಮ್ಮ ಮಾಡೋಕ್ಕಾಗುತ್ತೆ ಸಕ್ಕರೆ ಬೈಲು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಬಂದು ಲಕ್ಷ ಕಳ್ತನ ಆಗಿದೆ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಆಗ ಇವನೇ ಕಳ್ತನ ಮಾಡಿರೋದು ನನಗೆ ಗೊತ್ತು, ಇವನೇ ಕಳ್ತನ ಮಾಡಿರೋದು, ಇವನು ಆಫೀಸಲ್ಲಿ ಇದ್ಕೊಂಡು ಫ್ರೆಂಡ್ಸನ್ನು ಕಳಿಸಿರ್ತಾನೆ ಕಳ್ತನ ಮಾಡೋಕ್ಕೆ ಅಂತ ಹೇಳಿದ್ರೆ, ಆಗ ರೋಹಿಣಿ ಬಂದು ಸೂರ್ಯ ಅವರೇ ಚೆನ್ನಾಗಿರಲ್ಲ ಅಂತ ಹೇಳಿ ಆವಾಜ್ ಕೂಡ ಹಾಕ್ತಾಳೆ. ಆಗ ಬಂದು ಓ ಓ ಪೌಡ್ರಮ್ಮ ಸಮಾಧಾನ ಸಮಾಧಾನ, ನೀವು ಮಾತಾಡೋ ರೈಟ್ಸೇ ಇಲ್ಲ ಅಂತ ಹೇಳಿ ಅವಳನ್ನ ಅಲ್ಲಿಗೆ ಬಾಯಿ ಮುಚ್ಚಿಸ್ತಾನೆ. ಆಗ ಬಂದು ಶಾಂತಿ ಹೇಳ್ತಾಳೆ, ಏನಿದೆ ಅದು 17 ಲಕ್ಷ ಒಂದು ವಾರದಲ್ಲಿ ಕೊಟ್ಬಿಡ್ತಾಳೆ ರೋಹಿಣಿ, ನೀವು ಕೊಟ್ಟಿರೋ ಜುಜುಬಿ 17 ಲಕ್ಷ ಟೀ ಬಿಸ್ಕೆಟಿಗೆ ಸಾಕಾಗಲ್ಲ, ಏನು ಹೇಳು ಟೀ ಬಿಸ್ಕೆಟಿಗೆ ಸಾಕಾಗಲ್ಲ, ಅವರು ಮಲೇಷ್ಯಾದಲ್ಲಿ ದೊಡ್ಡ ಸಾಹುಕಾರರು ಅಂತ ಹೇಳ್ತಾ ಇರ್ತಾಳೆ. ಒಂದೇ ಒಂದು ವಾರದಲ್ಲಿ ನಿಮ್ಮ ದುಡ್ಡು 17 ಲಕ್ಷ ಏನಿದೆ ಅದು ಬಡ್ಡಿ ಸಮೇತ ಸೇರಿಸಿ ನಿಮಗೆ ಕೊಡ್ತಾಳೆ ಅಂತ ಹೇಳಿ ಚಾಲೆಂಜ್ ಕೂಡ ಮಾಡ್ತಾಳೆ. ಹೌದಾ, ಕೊಡ್ತಾರಾ, ಕೊಡಲಿ ಕೊಡಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಷ್ಟಕ್ಕೆ ಮುಗೀತಲ್ಲ, ಅವಳು ಕೊಟ್ಟೇ ಕೊಡ್ತಾಳೆ, ನೀವು ಈಸ್ಕೊತೀರಾ, ಅವರಪ್ಪ ಇನ್ನೊಂದು 4 ದಿನದ ಒಳಗಡೆ ನಮ್ಮ ಮನೆಗೆ ಬರ್ತಾರೆ, ಅವಾಗ welcome ಮಾಡೋಕ್ಕೆ ಈ ಜುಜುಬಿ ನಿಮ್ಮದೇನು ಸಾಕಾಗೋದಿಲ್ಲ, ರೆಡಿಯಾಗಿರ್ರಿ ಅಂತ ಹೇಳಿ ಶಾಂತಿ ಕೂಡ ರೋಹಿಣಿ ನಿಜವಾದ ಸ್ವರೂಪ ಗೊತ್ತಿಲ್ಲದೆ ಇಷ್ಟೆಲ್ಲ ಆವಾಜ್ ಹಾಕಿರ್ತಾಳೆ. ಹಾಗೆ ಅಲ್ಲಿಂದ ಎಲ್ಲರೂ ಹೊರಟೋಗ್ತಾರೆ. ರೋಹಿಣಿ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಮೀನಾ ಬಂದು ಸೂರ್ಯನ ಕೇಳ್ತಾಳೆ. ಸೂರ್ಯ ಬಂದು ಹೇಳ್ತಾನೆ, ಅಮ್ಮ ನೀನು ನಿಮ್ಮ ಮನೆಗೆ ಹೋಗೋದೇ ನಿಂತೋಯ್ತು, ಬಾ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದರೆ, ಬೇಡ ರೀ ಟೈಮ್ ಆಯಿತು, ಇನ್ನೊಂದು ದಿನ ಹೋಗ್ತೀನಿ ಪರವಾಗಿಲ್ಲ ಅಂತ. ಆದರೂ ಅತ್ತೆ ಪಾಪ ರೀ ಅಂತಾರೆ. ನೀನೇನಾದರೂ ಇವತ್ತಲ್ಲಿ ಹೋಗಿಲ್ಲ ಅಂದಿದ್ದರೆ ಹೇಳ್ತೀನಿ ಕೇಳಿಸ್ಕೊ, ನೀವು ಅವ್ರು ಬರ್ತಾನೆ ಇರಲಿಲ್ಲ, ಅವ್ರು ಇದು ಕೂಡ ನಮಗೆ ಗೊತ್ತಾಗ್ತಾ ಇರಲಿಲ್ಲ, ಒಳ್ಳೆ ಕೆಲಸನೇ ಆಯಿತು ಅಂತ ಹೇಳ್ತಾನೆ. ಆದರೆ ನಿನಗೆ ಏನೂ ಆಸೆನೇ ಇಲ್ವಾ ಅಂತ ಕೇಳಿದ್ರೆ, ರೀ ನಿಮಗೇನು ಆಸೆ ಇಲ್ವಾ ಅಂತ ಕೇಳ್ತಾಳೆ. ನಿನ್ನ ಹೇಳು, ನಿನಗೇನು ಆಸೆ ಇಲ್ವಾ ಅಂದರೆ, ನನ್ನ ತಮ್ಮ ನನ್ನ ತಂಗಿನ ಓದಿಸ್ಕೊಂಡು ಅವರಿಬ್ಬರು ಚೆನ್ನಾಗಿದ್ದರೆ ನಂಗೆ ಅಷ್ಟೇ ಸಾಕು, ದುರಾಸೆ ಅನ್ನೋದು ನನಗಿಲ್ಲ, ಈಗ ನಮ್ಮಮ್ಮ ಆ ಜವಾಬ್ದಾರಿನ ತೊಗೊಂಡಿದ್ದಾರೆ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ತಾಳೆ. ರೀ ನಿಮಗೇನು ಇಲ್ವಾ ಅಂತ ಕೇಳಿದ್ರೆ, ನನಗೆ ಬಾಡಿಗೆದು ಸ್ವಂತದ್ದು ಒಂದು ಕಾರ್ ಇದೆ, ಡ್ರೈವರ್ ಸೀಟ್ ಕಾಯಂ, ನಿಮ್ಮ ಸಾಲ ಎಲ್ಲ ತೀರಿಸಿ ನೆಮ್ಮದಿಯಾಗಿದ್ದರೆ ಸಾಕು ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಇಬ್ಬರು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಬಂದು ಶಾಂತಿ ಕೇಳಿಸ್ಕೊತಾ ಇರ್ತಾಳೆ. ಅವರಪ್ಪ ದೊಡ್ಡ ಸಾಹುಕಾರಲ್ವಾ, ಇದೇ ದುಡ್ಡನ್ನ ಅವರು ಕೇಳಿದ್ರೆ ಹೇಗಿರುತ್ತೆ, ಅಕಸ್ಮಾತ್ ಅವರು ಕೇಳೋಗಿದ್ರೆ ಮುಂಚೆನೇ ಕೇಳಿರೋರಲ್ವಾ ಅಂತೆಲ್ಲ ಹೇಳಿದ್ರೆ, ಹೌದು ಅದರಲ್ಲೇನಿದೆ 17 ಲಕ್ಷ ಅವರಪ್ಪ ಕೊಡೋರಲ್ವ, ನಾನೇ ಯಾಕೆ ಇಷ್ಟು ಮಾತಾಡಿದೆ, ಇದು ನಿಜಾನೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ರೋಹಿಣಿ ತುಂಬ ಯೋಚನೆ ಮಾಡ್ತಾ ಇರಬೇಕಾದ್ರೆ ರೋಹಿಣಿ ಹತ್ರ ಹೋಗಿ ತುಂಬ ನೈಸ್ ಮಾಡಿ, ನಿಮ್ಮಪ್ಪ ಹತ್ರ ನೀನು ಮಾತಾಡಮ್ಮ, 17 ಲಕ್ಷ ನಾನು ಇವು ನಿನ್ನ ಮೇಲೆ ಇದಿಟ್ಕೊಂಡು ನಾನು ಇದಾಕ್ಬಿಟ್ಟಿದ್ದೀನಿ, ಚಾಲೆಂಜ್ ಹಾಕ್ಬಿಟ್ಟಿದ್ದೀನಿ ಅಂದರೆ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅತ್ತೆ ಅವ್ರ ಹತ್ರ ಅಂತ ಹೇಳ್ತಾರೆ. ಹಾಗೆಲ್ಲ ಹೇಳ್ಬಾರ್ದಮ್ಮ, ಅಪ್ಪ ಅಪ್ಪನೇ, ನಿನ್ನ ನಾನೆಷ್ಟು ನೀನು ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀನೋ ಅವ್ರಿಗೂ ಅಷ್ಟೇ ಪ್ರೀತಿ ಇರುತ್ತೆ ಅಲ್ವಾ. ನಿಮ್ಮ ಮಾವ ಫೋನ್ ಮಾಡಿದ್ರು, ಆ ನಂಬರು ಪ್ರೈವೇಟ್ ಅಂತ ಬರ್ತಿದೆ, ಹೇಗಾದರೂ ಹುಡುಕಿ ನಾನು ಮಾಡ್ತೀನಿ ಇರು ಅಂತ ಹೇಳಿ, ಆಯಿತು ನೀನು ಫೋನ್ ಮಾಡು ಅಂದರೆ ಅತ್ತೆ ನಾನು ಪಾರ್ಲರ್ಗೆ ಹೋಗಿ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಸರಿ ಬೇಗ ಹೋಗು ನೀನು, ಪಾರ್ಲರ್ಗೆ ಹೋಗಿ ನೀನು ಕಾಲ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆಯೇ ರೋಹಿಣಿ ಹೋಗಿ ಪೂಜಾ ಹತ್ರ ಮಾತಾಡ್ತಾ ಇರಬೇಕಾದ್ರೆ ರೋಹಿಣಿಗೆ ಒಂದು ಕಾಲ್ ಕೂಡ ಬರುತ್ತೆ. ಆಗ ತುಂಬ ಭಯದಿಂದ ಯಾರು ಯಾರು ಅಂದರೆ ದಿನೇಶ ಹೇಳ್ತಾನೆ, ನಿನ್ನೆ ನಾನು ಸುಮ್ಮನೆ ಅಂತೂ ಬಿಡೋದಿಲ್ಲ, ನಿಮ್ಮ ಅತ್ತೆಗೆಲ್ಲ ನಿಜನೂ ಹೇಳ್ಬಿಡ್ತೀನಿ, ನಾನು ಅವತ್ತೇ ಬರಬೇಕಾಗಿತ್ತು, ಯಾವುದೋ ಒಂದು ಡ್ರೈವರಿಂದ ನಾನು ಕೋಮಾಗೆ ಹೋಗೋ ಸ್ಟೇಜಲ್ಲಿದ್ದೆ, ಈ ಕೋಮಾಗೆ ಹೋದೋ ನಿಂಗೆ ಹೋಗ್ಬಿಡ್ತಾನೆ ಅಂತ ಅಂದ್ಕೊಂಡಿದ್ಯಾ ಅಂತಾರೆ. ಏ ಈಗ ತಾನೇ ಯಮದ್ದು ಬಾಗಿಲು ತಟ್ಬಿಟ್ಟು ಬಂದಿದ್ಯಾ, ಇನ್ನೂ ಬುದ್ಧಿ ಬಂದಿಲ್ವ ಅಂದರೆ, ನಾನು ಇವಾಗ ಯಾರಿಗೋಸ್ಕರ ಭಯ ಬೀಳಬೇಕು, ಗಂಡ ಹೆಂಡ್ತಿ ಮಕ್ಕಳಿಲ್ಲ, ಕೆಲಸ ಇಲ್ಲ, ಇವಾಗ ಏನಿಲ್ಲ, ನಂಗೆ ಆಸ್ಪತ್ರೆ ಕಟ್ಟೋಕ್ಕೂ ದುಡ್ಡಿಲ್ಲ, ತಿಂಗಳು ತಿಂಗಳು 10ನೇ ತಾರೀಕು ನನಗೆ 50,000 ಬಂದುಬಿಡಬೇಕು, ಇಲ್ಲ ಅಂದರೆ ಎಲ್ಲ ವಿಷಯನೂ ನಿಮ್ಮ ಮನೆಯವ್ರ ಮುಂದೆ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಆವಾಜ್ ಕೂಡ ಹಾಕ್ತಾನೆ. ಹಾಗೆ ತುಂಬ ಭಯ ಬಿದ್ದಿರ್ತಾಳೆ. ನೀನು ಏನೇ ಮಾಡಿದ್ರು ಇನ್ನು ನಾನು ಅದಕ್ಕೆ ಸೋಲಲ್ಲ ರೋಹಿಣಿ, ರೆಡಿಯಾಗಿರು ನೀನು ಅಂತ ಹೇಳಿ ರೋಹಿಣಿಗೆ ವಾರ್ನಿಂಗ್ ಕೂಡ ಕೊಡ್ತಾನೆ. ಈಗ ಏನು ಮಾಡೋದು, ನಾನು ನಿಜನೂ ಹೇಳೋಕ್ಕಾಗಲ್ಲ, ಈ ಕಡೆ ಸುಮ್ಮನೆ ಇರೋಕ್ಕಾಗಲ್ಲ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ 17 ಲಕ್ಷ ಕೂಡ ತಂದು ಮನೆಯವ್ರ ಮುಂದೆ ಸುರಿದು ಹೇಳ್ತಾಳೆ, ನಿಮಗೆ ಬರಬೇಕಾಗಿರೋ ದುಡ್ಡು ಬಂದಿದೆ ಅಲ್ವಾ, ನನ್ನ ಗಂಡನ ನೀವೇನು ಅನ್ನೋಗಿಲ್ಲ ಅಂತ ಹೇಳಿದ್ರೆ, ಆಗ ಶಾಂತಿ ಹೇಳ್ತಾಳೆ, ಇವಾಗ ಅವಳು ನಿಮಗೆ 17 ಲಕ್ಷ ಕೊಟ್ಟಿದ್ದಾಳಲ್ವ, ಅವರಪ್ಪ ದೊಡ್ಡ ಸಾಹುಕಾರ, ನಾನು ಹೇಳಲಿಲ್ವಾ, ಹಾಗೇ ನೀವು ನಿಮ್ಮಪ್ಪ ಹತ್ರ ಹೇಳ್ಬಿಟ್ಟು ನಮ್ಮ ಮನೋಜನ್ಗೆ ಒಂದು ಸ್ವಂತವಾದ ಒಂದು ಬಿಸ್ನೆಸ್ಸಿಗೆ ಕೊಟ್ಬಿಡಮ್ಮ ಅಂತ ಕೇಳ್ತಾ ಇರ್ತಾಳೆ. ಆಗ ಮನೆಯವರು ಗಾಬರಿಯಾಗಿರ್ತಾರೆ. ರೋಹಿಣಿ ಕೂಡ ಇನ್ನೂ ಏನೇನು ಮಾಡಬೇಕಪ್ಪ ಅಂತೇಳಿ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.